ಇನ್ನೇನು ಕೆಲವೇ ಗಂಟೆಗಳಲ್ಲಿ ಹತ್ತನೇ ವಾರದ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಈ ವಾರದಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧೆಗೆ ತರಾಟೆಗೆ ತೆಗೆದುಕೊಳ್ತಾರೆ ಎಂದು ಕಾದು ನೋಡಬೇಕಿದೆ. ಈ ವಾರ ಮೊದಲನೇ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ದ ಹಾಗೂ ಬಂದ ವಾರವೇ ಕಿಚ್ಚನ ಚಪ್ಪಾಳೆ ತೆಗೆದುಕೊಂಡ ರಘು ಅವರಿಗೆ ಕಿಚ್ಚ ಸುದೀಪ್ ಅವರು ಗ್ರಹಚಾರ ಬಿಡಿಸಿದ್ದಾರೆ. ಬಿಗ್ ಬಾಸ್ ಮನೆಯ ಕೆಲ ಸ್ಪರ್ಧಿಗಳು ಈ ಹಿಂದೆ ಪ್ಲಾನ್ ಮಾಡಿ ಗಿಲ್ಲಿ ನಟನಿಗೆ ಕಳಪೆ ಪಟ್ಟ ನೀಡಿದ್ದಕ್ಕೆ ವೀಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದರು. ಈ ವಾರವೂ ಗಿಲ್ಲಿಗೆ ಮನೆ ಮಂದಿ ಕಳಪೆ ಪಟ್ಟ ನೀಡಿದ್ದಾರೆ. ಈ ವಾರ ಕಳಪೆಗೆ ತುಂಬಾ ಜನ ಅರ್ಹರಿದ್ದಾರೆ. ಅಷ್ಟೇ ಅಲ್ಲದೆ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚಿ ಕಿಚ್ಚ ಸುದೀಪ್ ಅವರು ರಘು ಅವರ ಮೇಲೆ ಸಖತ್ ಗರಂ ಆಗಿದ್ದಾರೆ. ಹೌದು, ಯಾವ ವಿಚಾರಕ್ಕೆ ಎಂದು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕಳಪೆ ಪಟ್ಟವನ್ನು ಗಿಲ್ಲಿಗೆ ಕೊಡ್ತೀನಿ, ನಮ್ಮ ವಿಚಾರ ನಿಮ್ಮ ಪ್ರಚಾರ ಆಗ್ಬಿಟ್ಟಿದೆ ಎಂದು ಅಶ್ವಿನಿ ಗೌಡ ಹೇಳಿದ್ರೆ, ಕಾಮಿಡಿ ಮತ್ತು ಪರ್ಸನಲ್ ಮಧ್ಯೆ ಒಂದು ಲೈನ್ ಇದೆ, ಆ ಲೈನ್ಗೆ ಯಾವತ್ತೂ ಕ್ರಾಸ್ ಮಾಡಬಾರ್ದು ಎಂದು ರಘು ಗಿಲ್ಲಿಗೆ ಕಳಪೆ ಯಾಕೆ ಅನ್ನೋದಕ್ಕೆ ಕಾರಣ ನೀಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ರಘು ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಹೌದು, ಸುಮಾರು ಬಾರಿ ಮನೆಯಲ್ಲಿರುವಂತಹ ಸ್ಪರ್ಧಿಗಳ ವರ್ತನೆ ನಡವಳಿಕೆಯನ್ನು ನಾನು ಗಮನಿಸಿದ್ದೇನೆ. ಗಿಲ್ಲಿ ತಮಾಷೆ ಮಾಡುವಾಗ ಎಲ್ಲರೂ ನಗಾಡ್ಕೊಂಡು ಎಂಜಾಯ್ ಮಾಡಿ ಅವರನ್ನು ಕೆಣಕ್ತೀರಿ. ಆದರೂ ಉತ್ತಮ ಕಳಪೆ ಎಂಬ ಟಾಸ್ಕ್ ಬಂದಾಗ ಗಿಲ್ಲಿ ಅವರನ್ನು ಕಳಪೆಯೆಂದಾಗಿ ಆಯ್ಕೆ ಮಾಡ್ತೀರಿ. ನಾಮಿನೇಷನ್ ರೌಂಡ್ ಬಂದಾಗ್ಲೂ ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡ್ತೀರಿ. ನೀವು ಮನೆಯಲ್ಲಿ ಗಿಲ್ಲಿ ಅವರ ಎಂಟರ್ಟೈನ್ಮೆಂಟ್ ತಗೊಂಡಿದ್ದು, ಅವರು ಮಾಡಿದ ಎಲ್ಲ ಹಾಸ್ಯಕ್ಕೆ ಎಂಜಾಯ್ ಮಾಡಿದ್ದು ನೀವೇ. ಮತ್ತೆ ಸೇವನ್ನು ವಿಚಾರಕ್ಕೆ ಬಂದಾಗ ಗಿಲ್ಲಿ ಅವರನ್ನು ನಾಮಿನೇಟ್ ಮಾಡ್ತೀರಿ. ಇದು ನಿಮ್ಮ ಸ್ಟ್ರಾಟಜಿನಾ ಎಂದು ಕಿಚ್ಚ ಸುದೀಪ್ ಅವರು ರಘು ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ನಿಜವಾಗ್ಲೂ ಗಿಲ್ಲಿಯ ಹಾಸ್ಯ ನಿಮಗೆ ಮನಸ್ಸಿಗೆ ಚುಚ್ಚಿದ್ದೇ ಆದರೆ ಆ ಕ್ಷಣದಲ್ಲೇ ನೀವು ಅವರಿಗೆ ಪ್ರಶ್ನೆ ಮಾಡಬಹುದಿತ್ತು. ಆದರೆ ನೀವು ಮಾಡಿದ್ದು ಅದೇ ಒಂದು ವಿಚಾರವನ್ನು ಇಟ್ಕೊಂಡು ಕಾದಿದ್ದು ಅವರನ್ನು ನಾಮಿನೇಟ್ ಮಾಡಿ ಕಳಪೆಯನ್ನು ಕೊಟ್ಟಿದ್ದೀರಿ. ನೀವು ಗಿಲ್ಲಿಯವರ ಜೊತೆ ಇರುವುದು ಸ್ಟ್ರಾಟಜಿ ಎಂದು ಅನಿಸುತ್ತಾ ಎಂದು ಎಸ್ ಆರ್ ನೋ ಸ್ಟೇಟ್ಮೆಂಟ್ ಸ್ಪರ್ಧಿಗಳಿಗೆ ಕೇಳಿದ್ದಾರೆ. ಅದಕ್ಕೆ ಸ್ಪರ್ಧಿಗಳು ನೋ ಎಂದು ಉತ್ತರಿಸಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು, ನೀವು ಮಾಡ್ತಿರುವುದು ಸರಿ ಇಲ್ಲ ರಘು ಅವರೇ, ಮನಸ್ಸಿಗೆ ಕೆಲಸ ಕೊಡಿ, ನಿಮ್ಮ ಬ್ರೈನ್ಗೆ ಕೆಲಸ ಕೊಡಬೇಡಿ. ಇದು ಒಂದು ಮನೆಯಲ್ಲಿ ನೀವೆಲ್ಲರೂ ಒಂದು ಫ್ಯಾಮಿಲಿ ಇದ್ದ ಹಾಗೆ ನಿಮ್ಮ ಮನೆಯಲ್ಲೂ ಗಿಲ್ಲಿಯಂತಹ ವ್ಯಕ್ತಿ ಇದ್ದಿದ್ದರೆ ಆ ವ್ಯಕ್ತಿಯನ್ನು ಬೇರೆ ಎಲ್ಲ ವಿಚಾರಕ್ಕೂ ಜೊತೆಯಾಗಿದ್ದು ನಿಮಗೆ ಮತ್ತು ಅವರಿಗೆ ಸ್ಪರ್ಧೆ ಅಂತ ಬಂದಾಗ ಅವರನ್ನು ಮನೆಯಿಂದ ಆಚೆ ಇಡ್ತೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರವಾಗಿ ರಘು ಅವರು ಇಲ್ಲ ಎಂದು ಉತ್ತರಿಸಿ ಈ ವಿಚಾರವನ್ನು ಇಲ್ಲಿಗೆ ಬಿಡುತ್ತೀನಿ ಎಂದು ಹೇಳಿದ್ದಾರೆ.
ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.